ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗತ್ತಾ? ಈ ಒಂದು ಸೆಪ್ಟೆಂಬರ್ನಲ್ಲಿ C M Siddaramaiah, D C M D K Shivakumar ಅವರ ನಡುವೆ ಆಗ್ತಿರುವಂಥ ರಾಜಕೀಯ ತಲ್ಲಣಗಳು ಒಂದು ಕ್ರಾಂತಿಗೆ ಮುಸ್ ಮುನ್ಸೂಚನೆಯನ್ನು ನೀಡುತ್ತಿದ್ದಾವೆ. ಅದರಲ್ಲೂ ಕೂಡ D C M D K Shivakumar ನಡೆ ಮತ್ತು ಸಿ ಎಂ siddaramaiah ಅವರ ನಡೆ ಭಿನ್ನ ಭಿನ್ನವಾಗಿರೋದ್ರಿಂದ ರಾಜ್ಯ ರಾಜಕೀಯದಲ್ಲಿ ಸಿ ಎಂ ಕುರ್ಚಿ ಬದಲಾವಣೆಯ ವಿಚಾರ ಬಹಳಷ್ಟು ಸದ್ದು ಮಾಡ್ತಾ ಇತ್ತು. ಕಳೆದೊಂದು ವರ್ಷದಿಂದಲೂ ಕೂಡ ಸಿ ಎಂ siddaramaiah ಬದಲಾವಣೆ ಆಗ್ತಾರೆ, D C M D K Shivakumar C M ಆಗಲೇಬೇಕು ಅನ್ನುವಂಥ ಕೂಗು ಪದೇ ಪದೇ ಕೇಳಿಬರ್ತಾ ಇತ್ತು. ಇದೀಗ D C M D K Shivakumar Delhi ಪ್ರವಾಸವನ್ನು ಕೈಗೊಂಡಿದ್ದಾರೆ. ಕಳೆದ ಎರಡು ಮೂರು ದಿನಗಳಿಂದ ಹೈಕಮಾಂಡ್ ನಾಯಕರ ಭೇಟಿಗೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆದರೆ ಇದರ ಬೆನ್ನಲ್ಲೇ D C M D K Shivakumar ಅವರ ದೆಹಲಿ ಪ್ರವಾಸದ ಬೆನ್ನಲ್ಲೇ ಸಿ ಎಂ siddaramaiah ಕೂಡ ಇದೀಗ ಬಿಹಾರ ಪ್ರವಾಸವನ್ನು ಕೈಗೊಳ್ತಿದ್ದಾರೆ. ಇದು ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. C M Siddaramaiah, D C M D K Shivakumar high command ನಾಯಕರ ಭೇಟಿಗೆ ಮುಂದಾಗ್ತಿರೋದು ಯಾಕೆ ಅನ್ನುವಂಥದ್ದು ಬಹಳ ಕುತೂಹಲ ಮೂಡಿಸ್ತಿರುವಂಥದ್ದು. ರಾಜ್ಯ ರಾಜಕೀಯದಲ್ಲಿ ಕಳೆದೊಂದು ವರ್ಷದಿಂದ ಸಿ ಎಂ siddaramaiah ಅವರ ಬದಲಾವಣೆ ಆಗಬೇಕು ಅನ್ನುವಂಥ ಕೂಗು D C M D K Shivakumar ಅವರ ಬೆಂಬಲಿಗರಿಂದ, ಕೆಲವೊಂದಿಷ್ಟು ಶಾಸಕರಿಂದ ಆಗ್ತಾ ಇತ್ತು. D C M D K Shivakumar C M ಆಗಲೇಬೇಕು ಅನ್ನುವಂಥ ಕೂಗನ್ನು ಕೂಡ ಸಾಕಷ್ಟು ಶಾಸಕರು ಹೊರ ಹಾಕ್ತಿದ್ದಾರೆ. ಅದರ ಜೊತೆಗೆ D C M D K Shi ಅತ್ಯಾಪ್ತವಾಗಿ ಗುರುತಿಸಿಕೊಂಡಿರುವಂಥ ಕುಣಿಗಲ್ ರಂಗನಾಥ್ ಆಗಿರ್ಬೋದು, ಉದಯ್ ಕದಲವರು ಆಗಿರ್ಬೋದು, ಬಸವರಾಜ್ ಆಗಿರ್ಬೋದು, ಅದರ ಜೊತೆಗೆ ಬಾಲಕೃಷ್ಣ ಆಗಿರ್ಬೋದು, ಇವರೆಲ್ಲರೂ ಕೂಡ ಸಿ ಎಂ siddaramaiah ಅವರ ಬದಲಾವಣೆ ಮಾಡಿದರೆ D C M D K Shivakumar ಅವರಿಗೆ ನೂರಕ್ಕೆ ನೂರರಷ್ಟು ಸಿ ಎಂ ಆಗುವ ಎಲ್ಲ ಸಾಧ್ಯತೆಗಳಿವೆ. ಅವರು ಸಿ ಎಂ ಆಗಲೇಬೇಕು, ಅವರು ಸಿ ಎಂ ಆಗೋದನ್ನ ರಾಜ್ಯದ ಜನರು ಕಾತರದಿಂದ ಕಾಯ್ತಿದ್ದಾರೆ ನೋಡೋದಕ್ಕೆ ಅನ್ನುವಂಥ ಮಾತನ್ನ ನೇರವಾಗಿ ಹೇಳಿದ್ರು. ಇದರ ಬೆನ್ನಲ್ಲೇ ಹೈಕಮಾಂಡ್ ನಾಯಕರು ಕೂಡ ಕೆಲವೊಂದಿಷ್ಟು ಖಡಕ್ ವಾರ್ನಿಂಗ್ ಕೊಟ್ಟರೂ ಕೂಡ ಶಾಸಕರು D C M D K Shivakumar ಅವರ ಪರ ಬ್ಯಾಟ್ ಬೀಸೋದನ್ನ ಕಡಿಮೆ ಏನು ಮಾಡಿರಲಿಲ್ಲ. ಇತ್ತ ಸಿ ಎಂ siddaramaiah ಪರವಾಗಿ ಕೆಲವೊಂದಿಷ್ಟು ಅಹಿಂದ ಸಚಿವರು ಕೂಡ ಬ್ಯಾಟ್ ಬೀಸ್ತಾ ಇದ್ರು. ಸಿ ಎಂ siddaramaiah ಅವರೇ ಮುಂದಿನ ಮೂರುವರೆ ವರ್ಷದವರೆಗೆ, ಅಂದ್ರೆ ಏನು ಈ ಈ ಅವಧಿಯ ಸಂಪೂರ್ಣ ಅವಧಿಯ ಸಿ ಎಂ ಆಗಿ ಇರಬೇಕು, ಇರ್ತಾರೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಹೀಗಾಗಿ ಹೈಕಮಾಂಡ್ ನಾಯಕರ ಭೇಟಿಯಾಗಿ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಕೂಡ ಚರ್ಚೆ ಆಗಿರುವಂಥದ್ದು. ಈಗ ಸದ್ಯ ನಾವು ಸೆಪ್ಟೆಂಬರ್ನಲ್ಲಿದ್ದೇವೆ. ಈ ಒಂದು ಸೆಪ್ಟೆಂಬರ್ ಸಂದರ್ಭದಲ್ಲಿ ಯಾವ ರೀತಿ ಬದಲಾವಣೆಗಳಾಗತ್ತೆ, ಸಿ ಎಂ siddaramaiah ಅವರ ಅಧಿಕಾರಾವಧಿಗೆ ಎರಡೂವರೆ ವರ್ಷ ಆಗೋದಕ್ಕೆ ಇನ್ನೇನು ಒಂದೇ ತಿಂಗಳು ಬಾಕಿ ಇರುವಂಥದ್ದು. ಅಕ್ಟೋಬರ್ನಲ್ಲಿ ಸಿ ಎಂ siddaramaiah ಅವರು ಎರಡೂವರೆ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಹಾಗಾದ್ರೆ ಫಿಫ್ಟಿ ಫಿಫ್ಟಿ ಒಪ್ಪಂದ ಆಗಿದೆಯಾ? ಆ ಒಂದು ಒಪ್ಪಂದದ ಪ್ರಕಾರ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಆಗತ್ತಾ? ಈ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರ ಭೇಟಿಗೆ ಇದೀಗ D C M D K Shivakumar C M Siddaramaiah ಭೇಟಿ ಮಾಡಿ ಚರ್ಚೆ ನಡೆಸೋದಕ್ಕೆ ಮುಂದಾಗಿದ್ದಾರೆ ಅನ್ನೋದು ಕೂಡ ಬಹಳಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಬಿಹಾರದಲ್ಲಿ ಸಿ ಎಂ siddaramaiah ರಾಹುಲ್ ಗಾಂಧಿ ಅವರ ಭೇಟಿಗೆ ಮುಂದಾಗ್ತಿದ್ದಾರೆ. ಜೊತೆಗೆ ಈಗಾಗಲೇ ದೆಹಲಿಯಲ್ಲಿ ಬೀಡು ಬಿಟ್ಟಿರುವಂತಹ D C M D K Shivakumar ಅವರು ಕೂಡ ಹೈಕಮಾಂಡ್ ನಾಯಕರ ಭೇಟಿಗೆ ಸಾಕಷ್ಟು ಹರಸಾಹಸವನ್ನು ಪಡ್ತಿರುವಂಥದ್ದು. ಈ ಸಂದರ್ಭದಲ್ಲಿ D C M D K Shivakumar ಅವರ ನಡೆ, ಸಿ ಎಂ siddaramaiah ಅವರ ನಡೆ ಬಹಳ ಅಚ್ಚರಿಯನ್ನು ಮೂಡಿಸ್ತಾ ಇದೆ. ಸಿ ಡಬ್ಲ್ಯೂ ಸಿ ಒಂದು ಮೀಟಿಂಗ್ ಇರೋದ್ರಿಂದ ಆ ಒಂದು ಮೀಟಿಂಗ್ನಲ್ಲಿ ಹೈಕಮಾಂಡ್ ನಾಯಕರು ಭಾಗಿಯಾಗ್ತಾರೆ. ಅದೇ ಸಂದರ್ಭವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ D C M D K Shivakumar ಕಳೆದ ಎರಡು ಮೂರು ದಿನಗಳಿಂದ ದೆಹಲಿಯಲ್ಲಿ ಬೀಡುಬಿಟ್ಟಿದ್ದಾರೆ. ಬಿಹಾರದಲ್ಲಿ ನಡೆಯುವಂಥ ಒಂದು ಆ ಕಾಂಗ್ರೆಸ್ ಕಮಿಟಿ ಮೀಟಿಂಗ್ನಲ್ಲಿ ಭಾಗಿಯಾಗುವ ಮೂಲಕ ಅದರ ಜೊತೆಗೆ ಸಭೆಯ ಬಳಿಕ ಹೈಕಮಾಂಡ್ ನಾಯಕರ ಭೇಟಿಯಾಗಿ ತಮ್ಮ ಒಂದು ಒಪ್ಪಂದದ ವಿಚಾರವನ್ನು ಮತ್ತೆ ಪ್ರಸ್ತಾಪ ಮಾಡ್ತಾರಾ? ಅದ್ರ ಜೊತೆಗೆ ಸಿ ಎಂ siddaramaiah ಅವರು ಕೂಡ ಈ ಒಂದು ಸಭೆಗೆ ಹೋಗ್ತಿರೋದ್ರಿಂದ ಸಂಪೂರ್ಣ ಅವಧಿಯ ಸಿ ಎಂ ಆಗಿ ನಾನೇ ಇರ್ತೀನಿ ಅನ್ನುವಂಥ ಮಾತನ್ನ ಈ ವ- ಹೈಕಮಾಂಡ್ ನಾಯಕರ ಗಮನಕ್ಕೆ ತರ್ತಾರ ಅನ್ನೋದು ಕೂಡ ಬಹಳ ಚರ್ಚೆ ಆಗ್ತಾ ಇದೆ. ಈ ಹಿಂದೆ ಕೂಡ ಸಿ ಎಂ siddaramaiah ದೆಹಲಿ ಪ್ರವಾಸವನ್ನು ಕೈಗೊಂಡಾಗ ನಾನೇ ಸಂಪೂರ್ಣ ಅವಧಿಯ ಸಿ ಎಂ ಅನ್ನುವಂಥ ಘೋಷಣೆಯನ್ನ ಹಾಕಿದ್ರು. ಅಲ್ಲದೆ ಮಾಧ್ಯಮಗಳ ಮೂಲಕ ಏನು ವಿರೋಧಿಗಳಿದ್ದಾರೆ, ಸಿ ಎಂ ಬದಲಾವಣೆ ಆಗಲೇಬೇಕು ಅನ್ನುವಂಥ ಕೂಗೆತ್ತು ಎತ್ತುತ್ತಿರುವಂಥ ಕೆಲವೊಂದಿಷ್ಟು ಶಾಸಕರು, ಸಚಿವರಿಗೂ ಕೂಡ ಒಂದು ಸಂದೇಶವನ್ನು ಸಿ ಎಂ siddaramaiah ನೀಡಿದ್ರು. ಇದೀಗ ಮತ್ತೆ ದೆಹಲಿಯ ಒಂದು ಪರೇಡನ್ನು C M Siddaramaiah, D C M D K Shivakumar ಮಾಡ್ತಿರೋದ್ರಿಂದ high command ನಾಯಕರ ಭೇಟಿಯ ವೇಳೆ ಈ ಒಂದು ವಿಚಾರ ಮತ್ತೆ ಪ್ರಸ್ತಾಪ ಆದರೆ ಅದ್ರ ಜೊತೆಗೆ D C M D K ಶಿವಕುಮಾರ್ಗೆ ಒಂದು ಅವಕಾಶವನ್ನ ಹೈಕಮಾಂಡ್ ನಾಯಕರು ಮಾಡಿಕೊಡ್ತಾರ ಅನ್ನೋದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇತ್ತ ಸಿ ಎಂ siddaramaiah ಅವರಿಗೆ ಮತ್ತೆ ಮುಂದುವರಿಯುವಂಥ ಅಭಯವನ್ನು ಹೈಕಮಾಂಡ್ ನಾಯಕರು ನೀಡ್ತಾರ ಅನ್ನೋದು ಕೂಡ ಆ, ಸಾಕಷ್ಟು ಚ- ಚರ್ಚೆಗಳಾಗ್ತಿರುವಂಥದ್ದು. ಈ ನಿಟ್ಟಿನಲ್ಲಿ D C M D K Shivakumar, C M Siddaramaiah ಅವರ ದೆಹಲಿ ಬಿಹಾರ ಪ್ರವಾಸ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈ ಒಂದು ಇಪ್ಪತ್ನಾಲ್ಕರಂದು ನಡೆಯುವಂತಹ ಸಿ ಡಬ್ಲ್ಯೂ ಸಿ ಸಭೆ ಒಂದು ಕಡೆ ಆದರೆ, ಆ ಸಭೆಯ ಬಳಿಕ ಹೈಕಮಾಂಡ್ ನಾಯಕರು ಮತ್ತು ಆ, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಆಗಿರ್ಬೋದು, mallikarjun kharge ಆಗಿರ್ಬೋದು, ಇವರು ಸಿ ಎಂ siddaramaiah ಅವರಿಗೆ ಮತ್ತು D C M D K Shivakumar ಅವರಿಗೆ ಯಾವ ಸಂದೇಶವನ್ನ ಕೊಟ್ಟು ಕಳಿಸ್ತಾರೆ ಅನ್ನೋದನ್ನ ಕಾತರದಿಂದ ನೋಡಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.